ಶಿಲ್ಪ ಕಲೆಗಳನ್ನ ನಾವು ನೋಡ್ಬೋದು. ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬಹುದಪ್ಪ ಅಂದ್ರೆ, ಇಲ್ಲಿ ವಿವಿಧ ಧಾರ್ಮಿಕ ಧರ್ಮಗಳ ಸಮನ್ವಯತೆಯನ್ನ, ಧರ್ಮ ವೈವಿಧ್ಯತೆಯನ್ನ ನಾವು ಕಾಣಬಹುದಾಗಿದೆ ಅಂತ ಹೇಳ್ಬೋದು. ಮತ್ತೆ ಈ ಒಂದು ಮಹಾನ್ ರಾಜವಂಶಗಳು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿರುವಂತಹ ಕೊಡುಗೆಗಳ ಬಗ್ಗೆ ಅತಿ ಹೆಚ್ಚಿನ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಗೆ ಇವತ್ತು ಮುಖ್ಯ ಅತಿಥಿಯಾಗಿ ಹಾಗೂ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ಎಸ್ ಎ ಕರ್ಕಿ, ಪ್ರಾಂಶುಪಾಲರು, ಶಿವಾನಂದ ಕಾಲೇಜು ಕಾಗವಾಡ ಇವರು ಆಗಮಿಸಿದ್ದಾರೆ. ಅತಿ ಹೆಚ್ಚಿನ ವಿಚಾರಗಳನ್ನ ಇವರಿಂದ ತಿಳ್ಕೊಳ್ಳಿ ಅಂತ ಹೇಳ್ತಾ ತಿಳಿಸ್ಕೊಡಲಿದ್ದಾರೆ ಇವರು.
ಇಲ್ಲ ಬಿಡು.
ಹಾಗೆ ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಬಹಳಷ್ಟು ಹೆಸರನ್ನು ಮಾಡಿದಂಥವರು ಇವತ್ತಿನ ಒಬ್ಬ ಒಬ್ಬ ಉಪನ್ಯಾಸ ನೀಡಲಿಕ್ಕೆ ಬಂದಂತಹ ಕರ್ಕಿ ಸರ್ ಅವರೇ, ಈ ಕಾಲೇಜಿನ ಹಿರಿಯ ಸಹ ಪ್ರಾಧ್ಯಾಪಕರು ಆತ್ಮೀಯರಾದಂತಹ doctor S A Manoj sir ಅವರೇ, ಈ ಕಾಲೇಜಿನ I Q S C ಘಟಕದ ಸಂಯೋಜಕರಾದಂತಹ ಆತ್ಮೀಯರಾದಂತಹ ಅಮ್ಮಣ್ಣ ಕುರುಂದೋಡ್ ಸರ್ ಅವರೇ, ನಮ್ಮ ವಿಭಾಗದ ಮುಖ್ಯಸ್ಥರಾದಂತಹ ಮಂಗಳಗೌರಿ ಮೇಡಮ್ ಅವರೇ, ನನ್ನೆಲ್ಲ ವೃತ್ತಿ ಬಾಂಧವರೇ, ವಿದ್ಯಾರ್ಥಿ ವಿದ್ಯಾರ್ಥಿ, ಇವತ್ತು ಇತಿಹಾಸ ಸರ್ ಹೇಳಿದ್ರು, ಇದೇ ಇತಿಹಾಸ ಅಂದ್ರೆ ಬಹಳ ವಿಶಾಲವಾದ, ಎಷ್ಟು ಓದಿದ್ರು
ಒಂದು ಮಾಡಿದಂತ ಹಿನ್ನೆಲೆಯನ್ನು ಸಹಿತ ನಾವು ನೋಡ್ತೀವಿ. ಯಾಕಂತಂದ್ರೆ ಅಲ್ಲಿ ಆ ಅಜಂತ ಗುಹೆಯದೊಳಗ ನೀವು ನೋಡ್ಬೋದು, ಇಮ್ಮಡಿ ಪುಲಕೇಶಿ ತನ್ನ ರಾಯಭಾರಿಯನ್ನ ಪರ್ಷಿಯಾದ ಸುಲ್ತಾನ ಅಮೀರ್ ಖುಸ್ರುನ ಆಸ್ಥಾನಕ್ಕೆ ಕಳಿಸ್ತಾ ಇದ್ದಾನೆ. ಪರ್ಷಿಯಾದ ಸುಲ್ತಾನ ಅಮೀರ್ ಖುಸ್ರುನ ರಾಯಭಾರಿಯನ್ನ ತನ್ನ ಸಾಮ್ರಾಜ್ಯಕ್ಕೆ ಬರಮಾಡಿಕೊಳ್ಳುತ್ತಿರುವಂತಹ ಒಂದು ಸುಂದರವಂತ ಚಿತ್ರಕಲೆ ಅಜಂತ ಗುಹೆಯಲ್ಲಿದೆ. ಇವೆಲ್ಲ ನಮ್ಗೆ ಏನ್ ತೋರಿಸಿ ನೋಡ್ರಿ, source there are there are a huge sources for the study of history. ಬಹಳಷ್ಟು ಅದರಲ್ಲಿ ಬರೇ ನಾವು ಕಲೆ ವಾಸ್ತುಶಿಲ್ಪ ಅಲ್ಲ, ಚಿತ್ರಕಲೆ ಇದೆ, ಶಾಸನಗಳಿದಾವೆ, ನಾಣ್ಯಗಳಿದಾವೆ, ಆಮೇಲೆ ಬಹಳಷ್ಟು ನಮಗ ಅಲ್ಲಿ ಆರ್ಟಿಕಲ್ ಸಿಗ್ತಾ ಇದಾವೆ. ಅವೆಲ್ಲವನ್ನು ನೋಡಿದಾಗ ಇತಿಹಾಸ ನಾವು ಎಷ್ಟು ಸರಾಗವಾಗಿ ಅಭ್ಯಾಸ ಮಾಡಬಹುದು, ಇತಿಹಾಸವನ್ನ ಎಷ್ಟು ನಾವು ಈಸಿಯಾಗಿ ನೆನಪಿಟ್ಕೊಳ್ಬಹುದು. ಆದ್ರೆ ಅದನ್ನು ಓದಬೇಕು, ಅರ್ಥ ಮಾಡ್ಕೊಳ್ಬೇಕು. ಒಮ್ಮೆ ಓದೋದು ತಿಳಿಲಿಲ್ಲ ಅಂತಂದ್ರೆ ಎರಡನೇ ಸಲ ಓದೋದು, ಹಾಗೂ ತಿಳಿಲಿಲ್ಲ ಅಂತಂದ್ರೆ ನಮ್ಮದು ಮೈಂಡ್ ಕಾನ್ಸಂಟ್ರೇಷನ್ ಇಲ್ಲ, ಅದನ್ನ ತಿಳ್ಕೊಳ್ಬೇಕು. ನಾನು ಸ್ವಲ್ಪ ಆಸಕ್ತಿಯಿಂದ ಓದಬೇಕು, ಥರ್ಡ್ ಅಟೆಂಪ್ಟ್, ಮೂರನೇ ಪ್ರಯತ್ನ ಮಾಡೋದು. ಅವಾಗ ಲಕ್ಷ ಕೊಟ್ಟ ಆ ವಿಷಯ ಆಸಕ್ತಿಯಿಂದ ಓದಿವಿ ಅಂತಂದ್ರೆ ಖಂಡಿತ ನಮಗೆ ನಾಲ್ಕನೇ ಸಲ ಅಂದ್ರೆ we will become perfect of that unit. ಆ ಒಂದು ಘಟಕದ ಬಗ್ಗೆ ನಾವು ಸಂಪೂರ್ಣವಾಗಿ ಪರ್ಫೆಕ್ಟ್ ಆಗಿರ್ತೀವಿ. ಆ ದೃಷ್ಟಿಯೊಳಗೆ ಇವತ್ತು ಸುಮ್ ಜಸ್ಟ್ ನಾನು ಇದು ಸರ್ ಒಂದೆರಡು ಮಾತು ಅಧ್ಯಕ್ಷೀಯ ಭಾಷಣವನ್ನ ಮಾಡಿ.
ಸರಳವಾಗಿ ಅರ್ಥ ಮಾಡಿಕೊಂಡು ಮುಂದೆ. ಅದಕ್ಕೆ ನಿಜ ಇತಿಹಾಸದೊಳಗೆ ಬಹಳಷ್ಟು ಅಡಕವಾಗಿ ಅಲ್ಲಿ ರಾಜರ ಹಿಸ್ಟ್ರಿ ಬರ್ತಾವ, ಮಹಾರಾಜರ ಅವರ ಇರುವಿಕೆ, ಆಮೇಲೆ ಕಟ್ಟಡಗಳ ಬಗ್ಗೆ, ಅನೇಕ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಎಲ್ಲ ನೋಡಿ ಎಷ್ಟು ಅಡಕಾಗಿ. ಅದಕ್ಕ ಇದನ್ನ social science, mother of social science ಅಂದ್ರ ಆರ್ಟ್ಸ್ ದಲ್ಲಿ ಏನ್ ಸಬ್ಜೆಕ್ಟ್ ಬರ್ತಲ್ಲ ಅದೆಲ್ಲ ಇತಿಹಾಸನೇ. ಅದಕ್ಕೆ ಈಗೆಲ್ಲ ಡಿವೈಡ್ ಆಗಿದೆ. ಅದಕ್ಕೆ ಇತಿಹಾಸ ಯಾರು ಚೆನ್ನಾಗಿ ಕಲಿತಿರ್ಲ ಅವ್ರು ಎಲ್ಲದರೊಳಗೂ ಸರ್ವೈವ್. ಅದಕ್ಕೆ ಇತಿಹಾಸ ಚೆನ್ನಾಗಿ ಅರ್ಥ ಮಾಡ್ಕೊ. ಅದಕ್ಕ ಈಗ ಸೆಕೆಂಡ್ ಸೆಮ್ ದಲ್ಲಿದ್ದಂತ ವಿಷಯವನ್ನ ನಿಮಗ ಅದನ್ನ ಉಪನ್ಯಾಸವನ್ನ ನಾವು ಇವತ್ತು ನೀಡಿದೆ. ಅಂದ್ರೆ ಇದನ್ನ ಮಾಡೋದು ಉದ್ದೇಶ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳೇ ಅದರ ಸದ್ಬಳಕೆ, ಇವಾಗ ಅದರ ಎಕ್ಸಾಮ್ ದಲ್ಲಿ ಅದರ ಜ್ಞಾನ ಸಿಗಬೇಕು. ಆಮೇಲೆ ವಿಶೇಷವಾದಂತಹ ನಿಮ್ಮ ಕೆ ಎಸ್, I ಎಸ್ ಇಂಥದಕ್ಕೂ ಕೂಡ ಅದರ ಜ್ಞಾನ ಲಭ್ಯ ಆಗಲಿ ಅಂತ ಹೇಳಿ ಒಂದು ನಮ್ಮೆಲ್ಲ ಇತಿಹಾಸ ವಿಭಾಗದ ಒಂದು ತಂಡ, ಉಪನ್ಯಾಸಕ ವೃಂದ ಅದನ್ನೆಲ್ಲ ಚರ್ಚೆ ಮಾಡಿ ಇದನ್ನ ಮಾಡ್ಬೇಕಾದ್ರೆ ನಾಲ್ಕೈದು ದಿವಸ ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ.
ವಿಡಿಯೋ ಮಾಡ್ತಾ ಹ್ಮ್ ನಾನು ಮಾಡಲ್ಲ ಸುಮ್ಮನೆ. ಹ್ಮ್ ಎಲ್ಲ ಆಯ್ತು.
ಯಾವ ವಿಷಯವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಹಾಕಿದ್ರೆ ಅದು ಯೂಸ್ ಆಗ್ತದೆ. ಸರ್ ಹೇಳಿ, ಬರೀ ಎಡ ಅದರ ರಾಷ್ಟ್ರಕೂಟರ ಮತ್ತು ಬಾದಾಮಿ ಚಾಲುಕ್ಯರ ಕಲೆ ವಾಸ್ತುಶಿಲ್ಪ ಅಷ್ಟೇ ಹೇಳೋದಿಲ್ಲ, ಇಡೀ ನಿಮಗೆ ಜ್ಞಾನವನ್ನೇ ತುಂಬ್ತೀನಿ ಅಂತ ನೋಡಿ ಎಷ್ಟು ನಿಮ್ಮ ಬಗ್ಗೆ ಕಾಳಜಿ ಇದೆ, ಕಳಕಳಿ ಇದೆ. ಅದರ ವಿದ್ಯಾರ್ಥಿಗಳಿಗೆ ಎಲ್ಲವೂ ತಿಳ್ಕೋಬೇಕು ಅನ್ನುವಂತಹ ಒಂದು ಬಹಳಷ್ಟು ಕಳಕಳಿ ಇರುವಂತ ಇತಿಹಾಸದ ಬಗ್ಗೆ ಬಹಳ ಪಾಂಡಿತ್ಯವನ್ನ ಪಡೆದುಕೊಂಡಂತ ಇವತ್ತಿನ ಒಬ್ಬ ಉಪನ್ಯಾಸ. ಅದಕ್ಕೆ ಅದರ ಸದುಪಯೋಗವನ್ನು ತಾವೆಲ್ಲ ಮಾಡ್ಕೋಬೇಕು. ಆಗ್ಲೇ ಹೇಳಿದ್ರ ಈ ಬಾದಾಮಿ ಚಾಲುಕ್ಯರಲ್ಲಿ ಒಬ್ಬ ಶ್ರೇಷ್ಠ ರಾಜ ಆಗ್ಬೋದು, ನಮ್ಗೆಲ್ಲ ಗೊತ್ತು, ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ಇಡೀ ಭಾರತವನ್ನ ಅಷ್ಟಲ್ಲ, ಇವತ್ತೇನು ಭಾರತ ಸುತ್ತಮುತ್ತ ರಾಷ್ಟ್ರದ ಅದ್ರ ಮ್ಯಾಗ ಎಲ್ಲಾನು ಆಕ್ರಮಣ. ಇಡೀ ಭಾರತದೊಳಗ ಉತ್ತರ ಭಾರತದಲ್ಲಿ ಮುಸ್ಲಿಂ ರಾಜರದರ ಅವ್ರು ಏನೂ ಅಲ್ಲ, ಅಷ್ಟು ದಾಳಿಗಳನ್ನ ಮಾಡಿದಂತ ಏಕೈಕ ವ್ಯಕ್ತಿ ಇಮ್ಮಡಿ ಪುಲಕೇಶಿ. ಅವನನ್ನ ನೀವು ತಿಳ್ಕೊಂಡ್ ಬಿಟ್ರೆ ಇಡೀ ಭಾರತದ ರಾಜರನ್ನೆಲ್ಲ ತಿಳ್ಕೊಂಡು. ಅದಕ್ಕ ಸರ್ ಒಂದ್ ಮಾತು ಹೇಳ್ರಿ, ಈ ಅರಬರದ ದಾಳಿಯನ್ನ ಮೊಟ್ಟ ಮೊದಲ ಬಾರಿಗೆ ಸಡೆ ಸದೆ ಬಡಿದ ವ್ಯಕ್ತಿ ಇಮ್ಮಡಿ ಪುಲಕೇಶಿ. ಅದಕ್ಕ ಮೊಟ್ಟ ಮೊದಲ ಬಾರಿಗೆ ಆ ವಾಯು ಅಂದ್ರ ಈ ಹಡಗುಗಳಲ್ಲಿ ಯುದ್ಧ ಮಾಡಿದ ಕಲೆಯನ್ನ ಈ ದೇಶಕ್ಕೆ ನೀಡಿದ ಏಕೈಕ ವ್ಯಕ್ತಿ ಈ ಇಮ್ಮಡಿ ಪುಲಕೇಶಿ. ನೋಡ್ರಿ, ಅವಾಗನ ಕ್ರಿಸ್ತಶಕ ಆರ್ನೂರ ಹತ್ತರಿಂದ ಆರ್ನೂರ ನಲವತ್ತೆರಡರ ಕಾಲಘಟ್ಟದಲ್ಲಿ ಅವಾಗ ಇಡೀ ಜಗತ್ತಿಗೆ ಈ ಹಡಗಿನೊಳಗೆ ಯಾವ ರೀತಿ ಬೋಟ್ನೊಳಗ ನಾವಿನೊಳಗೆ ಯಾವ ರೀತಿ ಯುದ್ಧ ಮಾಡಬೇಕು ಅನ್ನೋ ಕಲೆಯನ್ನ ತೋರಿಸಿಕೊಟ್ಟಂತ. ಅದಕ್ಕ ಅವಳಿಂದ ಬಹಳಷ್ಟು ತಿಳ್ಕೋಬೇಕಾಗೈತಿ. ಅದಕ್ಕ ವಿದ್ಯಾರ್ಥಿಗಳೇ, ಈ ಎರಡೂ ಏನ್ ನಾವು ಉಪನ್ಯಾಸ ವಿಷಯವನ್ನು ಇಟ್ಟುಕೊಂಡು ಬಹಳ ಅರ್ಥಪೂರ್ಣವಾದಂತಹ ವಿಷಯದ ಅದನ್ನೆಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಮುಂದಿನ ಜೀವನಕ್ಕೆ ಅದನ್ನ ಬಳಸ್ಕೋತೀರಿ ಅನ್ನುವಂತ ಆಶಾಭಾವವನ್ನು ವ್ಯಕ್ತಪಡಿಸ್ತಾ ಇವತ್ತಿನ ಈ ಅಧ್ಯಕ್ಷೀಯ ನುಡಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿ ಅವರಿಗೆ ಸರ್ಗೆ ಮುಂದೆ ಉಪನ್ಯಾಸ ನೀಡಲಿಕ್ಕೆ ನಾವನ್ನ ಮಾಡಿಕೊಡ್ತೀವಿ. ಅದರ ಒಂದು ವೇದಿಕೆಯನ್ನ ಹಂಚಿಕೊಂಡಂತಹ ಆತ್ಮೀಯರು ಮತ್ತು.